ಜೀವನ ಸಂಗಾತಿ ಅಧ್ಯಾಯ 85. ಅಲೋಕ್ನ ಮನೆಯಲ್ಲಿ ಎಲ್ಲರಿಗೂ ಊಟಕ್ಕೆ ಕರೆದಾಗ ಬಂದು ಕೂತ್ಕೊಂಡ್ರು. ಆರುಷಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು. ಅದನ್ನು ನೋಡಿದ ಕೌಸಲ್ಯ ಅವರು, ಯಾಕೆ ಮಗು ಅಳ್ತಾ ಇದೆಯಾ ಅಂತ ಕೇಳಿದಾಗ, ಅಜ್ಜಿ ಇವತ್ತಿಗೆ ನನ್ನ ತುಂಬು ಕುಟುಂಬದ ಆಸೆ ನನ್ಸಾಯಿತು, ಅದೇ ಖುಷಿಗೆ ಕಣ್ಣೀರು ಅಂತಂದ್ಲು. ಅಯ್ಯೋ ಹುಚ್ಚಮ್ಮ, ಇನ್ಮುಂದೆ ನಾವೆಲ್ಲ ಇಲ್ಲೇ ಇರ್ತೀವಿ ಬಿಡು ಅಂದಾಗ ಆರುಷಿ ನಂಬದಂತೆ ಅಲೋಕ್ನನ್ನ ನೋಡಿದ್ಲು. ಅವನು ಕೂಡ ಕಣ್ಣಲ್ಲೇ ಹೌದು ಅನ್ನುವಂತೆ ಸೂಚಿಸ್ದ. ಆರುಷಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವಳು ಮಾಡಿದ ಅಡುಗೆಯನ್ನ ಎಲ್ಲರಿಗೂ ಬಡಿಸಿದ್ಲು. ಎಲ್ಲರೂ ಅವಳ ಕೈರುಚಿಯನ್ನ ಹೊಟ್ಟೆ ತುಂಬ ತಿಂದರು. ಮುಂದೆ ಅಲೋಕ್, ಹೇಗಿದ್ರು ಇನ್ಮುಂದೆ ನಾವೆಲ್ಲ ಇಲ್ಲೇ ಇರ್ತೀವಲ್ಲ, ನೀನ್ಯಾಕೆ ಮತ್ತದೇ ಕಂಪ್ನಿಗೆ ಬರಬಾರ್ದು, ಅದು ಯಾವತ್ತಿದ್ರೂ ನಿಂದೇ ಕಂಪ್ನಿ ಹೇಳಿದ್ರು ರಾಜೇಂದ್ರ ಅವರು. ಇಲ್ಲ ಡ್ಯಾಡ್, ನಾನು ಅದಾಗಲೇ ತೀರ್ಮಾನ ಮಾಡಾಗಿದೆ. ಈಗ ಕಂಪ್ನಿಲಿ ಹೇಗೆ ತೆರೆಮರೆಯಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದೀನೋ ಇನ್ನು ಮುಂದೆ ಕೂಡ ಹಾಗೆ ಮಾಡ್ತೀನಿ. ನಾನು ನನ್ನದೇ ಪರಿಶ್ರಮ ಹಾಕಿ ಒಂದು ಕಂಪನಿಯನ್ನು ಶುರು ಮಾಡಬೇಕು ಅಂತ ಹೇಳ್ದ ಅಲೋಕ್. AR company ಕೂಡ ನಿನ್ನ ಪರಿಶ್ರಮವೇ ಅಲ್ವೇನೋ ಕೇಳಿದ್ರು ಅಶೋಕ್ ತಾತ. ಹೌದು ತಾತ, ಆದರೆ ಅದರ ಬೇರು ನೀವು ತಾನೇ, ಅದನ್ನು ನಿಮ್ಮ ಮರಿ ಮೊಮ್ಮಗುವಿಗೆ ಕೊಡುವಂತ್ರಿ ಬಿಡಿ. ಈಗ ನಂದು ಕೂಡ ಒಂದು ಕಂಪನಿ ನಾನು ಮಾಡ್ಕೋತೀನಿ ಅಂತಂದಾಗ ಅವನ ಬಗ್ಗೆ ಗೊತ್ತಿದ್ದರಿಂದ ಯಾರೂ ಕೂಡ ಎದುರು ಮಾತಾಡೋಕೆ ಹೋಗಲಿಲ್ಲ ಅವನಿಗೆ. ಎಲ್ಲರ ಊಟ ಆದ ನಂತರ ಅವರವರ ರೂಮಿಗೆ ಮಲ್ಗೋಕೆ ಹೋದರು. ಅಡುಗೆ ಮನೆಯಲ್ಲಿ ಸ್ವಚ್ಛ ಮಾಡ್ತಾ ಇದ್ದ ಆರುಷಿ ಹತ್ರ ಬಂದ ಅಲೋಕ್, ಅರು ನಾನು ಸಹಾಯ ಮಾಡ್ಲಾ ಅಂತಂದಾಗ, ಬೇಡ ಅಲೋಕ್, ಇನ್ನೇನಾಯಿತು ಅಂತ ಹೇಳಿದ್ಲು. ಪಾತ್ರೆ ಬೆಳಗಿಟ್ಟಿದ್ದನ್ನು ನೋಡ್ದೋನು ಒರೆಸಿ ಅದರ ಸ್ಥಾನಕ್ಕೆ ಜೋಡಿಸಿ ಆರುಷಿಯನ್ನು ತನ್ನ ಬಾಹುಗಳಲ್ಲೇ ರೂಮಿಗೆ ಕರ್ಕೊಂಡು ಹೋದ. ಅಲೋಕ್, ಮನೆಯಲ್ಲಿ ಮಾವ, ಅಜ್ಜಿ, ತಾತ ಇದ್ದಾರೆ, ಏನಿದು ನಿಮ್ಮ ತುಂಟಾಟ ಅಂತ ಹುಸಿ ಗದರಿದ್ದಕ್ಕೆ, ಅರೆ ಅವ್ರು ನೋಡಿದ್ರೆ ನೋಡಲಿ ಬಿಡು, ನನ್ನ ಹೆಂಡ್ತಿನ ತಾನೇ ನಾನು ಕರ್ಕೊಂಡು ಹೋಗ್ತಾ ಇರೋದು ಅಂತ ಅವಳನ್ನು ಮುದ್ದಿಸೋಕೆ ಶುರು ಮಾಡ್ದ. ಆರುಷಿಯ ಮನಸ್ಸು ಕೂಡ ಸಂತೋಷದಿಂದ ಕೂಡಿತ್ತು. ಇಂದು ಅವಳಿಗೆ ಮನೆ ನಂದಗೋಕುಲದಿಂದ ಕೂಡಿದ ಹಾಗೆ ಕಂಡಿತ್ತು. ತನ್ನವನ ಮುದ್ದಿಸುವಿಕೆಗೆ ಕರಗ್ದೋಳು ಅವನಿಗೆ ಸ್ಪಂದಿಸಿ ಅವನಲ್ಲಿ ಒಂದಾದ್ಲು. ರೂಮಲ್ಲಿ ಇಬ್ಬರ ಉಸಿರಿನ ಏರಿಳಿತ ಬಿಟ್ಟು ಬೇರೇನೂ ಇರಲಿಲ್ಲ. ಶೃಂಗಾರಕ್ಕೆ ಸೋತು ಅಲೋಕ್ನ ಎದೆಗೂಡಿನ ಆಸರೆ ಪಡೆದು ನೆಮ್ಮದಿಯಾಗಿ ನಿದ್ದೆಗೆ ಜಾರಿದ್ರು ಇಬ್ರು. ಸುಮಾ ಅವರು ಸಂಬಳ ಕೊಡೋದಿಲ್ಲ ಅಂತ ತಿಳಿದ ಮನೆಯ ಕೆಲಸದವರು ಎಲ್ಲರೂ ಮನೆಯನ್ನ ಬಿಟ್ಟು ಬೇರೆ ಕಡೆ ಕೆಲಸ ಹುಡುಕ್ತಾ ಹೋದರು. ಹೋಗುವಾಗ ಸುಮಾ ಅವರಿಗೆ ಬಾಯಿಗೆ ಬಂದ ಹಾಗೆ ಬೈಯೋದನ್ನು ಮರೀಲಿಲ್ಲ.
ಥು, ಇವಮ್ಮನಿಂದ ನಂದ ಗೋಕುಲದಂತಿದ್ದ ಮನೆ ಈಗ ಸ್ಮಶಾನ ಮೌನ ಆವರಿಸಿದೆ ನೋಡು. ಯಪ್ಪಾ, ಗಂಜಿ ಕುಡ್ಕೊಂಡಿದ್ರು ನಮಗೆ ಇಂತಹ ಹೆಣ್ಣು ಹೆಂಡತಿಯಾಗಿ ಸಿಗಲಿಲ್ಲ, ಅದೇ ನಮ್ಮ ಪುಣ್ಯ. ದುಡ್ಡು ದುಡ್ಡು ಅಂತ ಬಾಯಿ ಬಿಡೋ ಈ ಅಮ್ಮ ಸತ್ತಾಗ ಎದೆ ಮೇಲೆ ಅಷ್ಟು ಆಸ್ತಿಯನ್ನ ಹೊತ್ಕೊಂಡ ಹೋಗ್ತಾಳೆ. ಬನ್ನಿ ಬನ್ನಿ, ನಾವು ಕೂಡ ದುಡ್ಡಿಗೆ ಕೆಲಸ ಮಾಡೋದು, ಆದರೆ ಇವ್ರ ಹಾಗೆ ದುಡ್ಡಿದ್ರು ಇನ್ನೂ ದುಡ್ಡಿಗೆ ಆಸೆ ಪಡೋರಲ್ಲ ನಾವು ಅಂತ ಎಲ್ಲರೂ ಒಂದೊಂದು ಮಾತಾಡಿ ಹೋದರು. ದುಡ್ಡಿಗಿರೋ ಬೆಲೆ ಇನ್ನೂ ಇವ್ರಿಗೆ ತಿಳಿದಿಲ್ಲ ಅಂತ ಅಂದ್ಕೊಂಡ ಸುಮಾ ಕಾಲ್ ಮೇಲೆ ಕಾಲು ಹಾಕಿ ಆನ್ಲೈನಲ್ಲಿ ಊಟವನ್ನು ಆರ್ಡರ್ ಮಾಡಿಕೊಂಡು ತಿಂದರು. ವಿಭಾ ಮತ್ತು ವಿಕ್ರಮ್ಗೆ ಆರುಷಿ ಕಾಲ್ ಮಾಡಿ ಅಲೋಕ್ ಮನೆಯಲ್ಲಿ ನಡೆದ ಅವಾಂತರವನ್ನು ತಿಳಿಸಿ, ಈಗ ಅಜ್ಜಿ, ತಾತ ಮತ್ತು ಮಾವ ನಮ್ಮೊಂದಿಗೆ ಇದ್ದಾರೆ ಅಂತ ಖುಷಿಯಾಗಿ ಹೇಳ್ಕೊಂಡಿದ್ಲು. ಆದರೂ ಮನಸ್ಸಿನ ಒಂದು ಮೂಲೆಯಲ್ಲಿ ಅತ್ತೆ ಕೂಡ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅನಿಸಿದ್ದಂತೂ ಸುಳ್ಳಲ್ಲ ಅವಳಿಗೆ. ಅಲೋಕ್ ಕಂಪನಿಯ ಇಂಟೀರಿಯರ್ಸ್ ಮಾಡೋಕೆ ಡಿಸೈನ್ ತೋರ್ಸೋಕೆ ಬಂದಿದ್ರು. ಅಲೋಕ್ಗೆ ಕಾಲ್ ಮಾಡಿದಾಗ ತಾನು ಬೇರೊಂದು ಕೆಲಸದಲ್ಲಿ ಇರೋದಾಗಿಯೂ ನೀನೇ ಡಿಸೈನ್ನ ಫೈನಲ್ ಮಾಡು ಅಂತ ದೊಡ್ಡ ಜವಾಬ್ದಾರಿಯೊಂದನ್ನು ಹೊರಿಸಿದ್ದ ಅಲೋಕ್. ಸುಮಾರು 1 ಗಂಟೆಯ ನಂತರ ಅವರು ತೋರಿಸಿದ ಕ್ಯಾಟ್ಲಾಗ್ನಿಂದ ಒಂದೊಂದೇ ಡಿಸೈನ್ ಸೆಲೆಕ್ಟ್ ಮಾಡಿ ಡಿಸೈನ್ ಓಕೆ ಮಾಡಿದ್ಲು ಆರುಷಿ. ಅವರಿಗೂ ಕೂಡ ಆರುಷಿಯ ಅಭಿರುಚಿ ಖುಷಿ ಕೊಟ್ಟಿತ್ತು. ಓಕೆ ಮೇಡಮ್, ನಾವು ಇವತ್ತು ಇಂಟೀರಿಯರ್ಸ್ಗೆ ಬೇಕಾಗಿರೋ ಮೆಟೀರಿಯಲ್ಸ್ನ ತಗೊಂಡು ಬಂದು ಶಾಪಿಗೆ ಹಾಕಿ ನಾಳೆಯಿಂದ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿ ಆಫೀಸಿನ ಕೀಯನ್ನು ಪಡ್ಕೊಂಡು ಹೋದರು. ಅಥರ್ವ ಮತ್ತು ಅನನ್ಯ ಇಬ್ಬರು ಅಮೇರಿಕಾ ದೇಶದ ನ್ಯೂಯಾರ್ಕ್ ಸಿಟಿ ತಲುಪಿದ್ರು. ಅವರನ್ನು ಪ್ರೀತಿಯಿಂದ ಬರಮಾಡ್ಕೊಂಡ ಮಂಜುಳಾ ಅವರು ಅನನ್ಯಾಳನ್ನು ಮೊದಲೇ ನೋಡಿದ್ರು, ಆದರೆ ಅಷ್ಟಾಗಿ ಗಮನಿಸಿರಲಿಲ್ಲ. ಈಗ ಅವಳನ್ನು ನೋಡಿ ತುಂಬ ಮುದ್ದಾಗಿದ್ದಾಳೆ ಕಣೋ ಅಥು ಅಂತ ತನ್ನ ಸೊಸೆಯನ್ನು ಹೊಗಳಿದ್ರು. ಅನನ್ಯ ಬೇರೊಂದು ರೂಮಿಗೆ ಕರ್ಕೊಂಡು ಹೋದ ಮಂಜುಳಾ ಅವರು ಅವಳಿಗೆ ಫ್ರೆಶ್ ಅಪ್ ಆಗೋಕೆ ಹೇಳಿ ಹೋದರು. ಅಥರ್ವನ ಅಕ್ಕ ಕೂಡ ಅನನ್ಯಾಳನ್ನ ಚೆನ್ನಾಗಿಯೇ ಮಾತಾಡಿಸಿದ್ರು. ಮಾರನೇ ದಿನ ಬೆಳಗ್ಗೆ ಮಂಜುಳಾ ಅವರು ಅನನ್ಯಾಳನ್ನ ಎಬ್ಬಿಸಿ ಬೇಗ ಸ್ನಾನ ಮಾಡೋಕೆ ಹೇಳಿದ್ರು. ಅವಳು ಸ್ನಾನ ಮುಗಿಸಿ ಬಂದಾಗ ಹಾಲಿನಲ್ಲಿ ಕೆಲವೊಬ್ಬರು ಕನ್ನಡಿಗರನ್ನ ನೋಡಿ ಮನೆಯಲ್ಲಿ ಏನೋ ವಿಶೇಷ ಇರ್ಬೋದು ಅಂತ ಎಲ್ಲರನ್ನ ನೋಡಿ ಸಣ್ಣಗೆ ನಕ್ಕು ಅಥರ್ವನ ಪಕ್ಕ ಬಂದು ನಿಂತ್ಲು. ಮಾಡೋದಾ ಶಾಸ್ತ್ರಗಳನ್ನು ಅಂತ ಕೇಳಿದಾಗ ಎಲ್ಲರೂ ಒಪ್ಪಿದ ನಂತರ ಅನನ್ಯ ಬಾಮ್ಮ ಅಂತ ಅವಳನ್ನು ಒಂದು ಕಡೆ ಕೂರಿಸಿ ಅವಳ ಪಕ್ಕವೇ ಅಥರ್ವನನ್ನು ಕೂರಿಸಿದ್ರು. ಅವಳಿಗೆ ಎಲ್ಲವೂ ಅಯೋಮಯ, ಇಲ್ಲೇನು ನಡೀತಾ ಇದೆ ಅಂತಾನೆ ಅವಳಿಗೆ ತಿಳಿತಾ ಇರಲಿಲ್ಲ. ಅತ್ತೆ, ಇವತ್ತೇನಾದರೂ ಫಂಕ್ಷನ್ನಾ ಕೇಳಿದ್ಲು. ಸಣ್ಣಗೆ ನಕ್ಕ ಮಂಜುಳಾ ಅವರು, ಹೌದಮ್ಮ ಸೊಸೆ ಮುದ್ದು, ಇವತ್ತು ನಿನಗೂ ನನ್ನ ಮಗನಿಗೂ ಅರಿಶಿಣ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಮತ್ತು ಬಳೆ ಶಾಸ್ತ್ರ, ನಾಳೆ ನಿಮ್ಮಿಬ್ಬರ ಮದುವೆ ಅಂತ ಹೇಳಿದ್ರು. ಆಶ್ಚರ್ಯದಲ್ಲಿ ಅಥರ್ವನ ಕಡೆ ನೋಡಿದ್ಲು ಅನನ್ಯ. ಅವನು ಕಣ್ಣು ಹೊಡೆದು, ಹೇಗಿತ್ತು ಸರ್ಪ್ರೈಸ್ ಮಿಸ್ ಅನನ್ಯ ಅಂತ ಕೇಳ್ದ. ಅನನ್ಯಾಳಿಗೆ ಖುಷಿಗೆ ಅಳುವೆ ಬಂದಂತಾಯಿತು.
ಅವಳ ಕಣ್ಣೀರನ್ನು ಒರೆಸಿದ ಅಥರ್ವನ ಅಕ್ಕ, ಅಳ್ಬಾರ್ದು ಅನು, ನಿನ್ನ ತಂದೆ ತಾಯಿ ಸ್ಥಾನದಲ್ಲಿ ನಾವು ನಿಂತು ನಿನ್ನ ಮದುವೆ ಮಾಡ್ತೀವಿ ಅಂತ ಅವಳನ್ನು ಲಘುವಾಗಿ ಅಪ್ಪಿದ್ರು. ಎಲ್ಲರೂ ಬಂದು ಶಾಸ್ತ್ರ ಶುರು ಮಾಡಿ ಅರಿಶಿಣ ಹಚ್ಚಿದ್ರು ಇಬ್ಬರಿಗೂ. ನಂತರ ಸ್ನಾನಕ್ಕೆ ಕರ್ಕೊಂಡು ಹೋದರು. ಇಬ್ಬರ ಸ್ನಾನ ಆದ ನಂತರ ಮಂಜುಳಾ ಅವರೇ ಅನನ್ಯಾಳಿಗೆ ಸೀರೆ ಉಡಿಸಿ ಒಡವೆಗಳನ್ನು ಹಾಕಿದ್ರು. ರಾಹುಕಾಲ ಕಳ್ಕೊಂಡು ನಂತರ ಮೆಹಂದಿ ಶಾಸ್ತ್ರ ಮಾಡಿದ್ರು. ರಾತ್ರಿ ಎಲ್ಲರಿಗೂ ಗಾಜಿನ ಬಳೆಗಳನ್ನು ಕೊಟ್ಟರು. ದೇವರ ಮುಂದೆ ಕೂರಿಸಿ ಅನನ್ಯಾಳಿಗೆ ಕೈ ತುಂಬ ಬಳೆಗಳನ್ನು ಹಾಕಿದ್ರು. ಬೆಳಗ್ಗೆಯಿಂದ ಶಾಸ್ತ್ರಗಳನ್ನು ಮಾಡಿದ್ರಿಂದ ಎಲ್ಲರೂ ಬೇಗ ಬೇಗ ಊಟ ಮುಗಿಸಿ ಮಲ್ಗೋಕೆ ಹೋದರು. ಬೆಳಗ್ಗೆಯಿಂದ ಅನನ್ಯಾಳನ್ನು ಮಾತಾಡ್ಸೋಕೆ ಆಗದೆ ಇದ್ದಿದ್ರಿಂದ ಕಳ್ಳನಂತೆ ಅವಳ ರೂಮಿಗೆ ನುಗ್ಗಿದ್ದ ಅಥರ್ವ. ಮುದ್ದಾಗಿ ಮಗುವಿನಂತೆ ಮಲಗಿದ್ದ ಅನನ್ಯ ಅರಿಶಿಣದ ನೀರಿಗೆ ಅತೀ ಸುಂದರಿಯಂತೆ ಕಂಡ್ಲು. ಬೆಡ್ ಲೈಟ್ ಬೆಳಕಿಗೆ ಅವಳ ಅಂದ ಮತ್ತಷ್ಟು ದುಪ್ಪಟ್ಟಾಗಿತ್ತು. ಅವಳನ್ನೇ ನೋಡುತ್ತಾ, ನಾಳೆ ಇಷ್ಟು ಹೊತ್ತಿನಲ್ಲಿ ಮಿಸ್ ಅನನ್ಯಾಳಿಂದ ಮಿಸಸ್ ಅಥರ್ವ ಅನನ್ಯ ಆಗಿರ್ತೀಯ ಮುದ್ದು ಅಂತ ಅವಳ ಹಣೆಗೆ ಮುತ್ತಿಟ್ಟ. ಎಚ್ಚರವಾದ ಅನನ್ಯ ಇನ್ನೇನು ಕೂಗಬೇಕು ಅನ್ನೋ ಅಷ್ಟರಲ್ಲಿ ಅವಳ ಬಾಯನ್ನು ಮುಚ್ಚಿ, ನಾನೇ ಬಂದಿರೋದು ಮುದ್ದು ಅಂತ ಪಿಸ್ಕುಡ್ದ. ಅಬ್ಬಾ, ನಾನು ಹೆದ್ರಿದ್ದೆ ಅಥರ್ವ ಅಂತ ಎದೆ ಮೇಲೆ ಕೈ ಇಟ್ಲು. ನನಗೆ ನಿನ್ನನ್ನು ಬಿಟ್ಟಿರೋಕ್ಕಾಗಲಿಲ್ಲ. ಪ್ರತಿದಿನ ನೀನು ನನ್ನ ಎದೆ ಮೇಲೆ ಮಲಗಿ ಅಭ್ಯಾಸ ಮಾಡಿ ಈಗ ನಿನ್ನ ಸನಿಹ ಇಲ್ಲದೆ ಮಲಗು ಅಂದರೆ ಹೇಗೆ ಮಲಗಲಿ ಅಂತ ಪುಟ್ಟ ಮಗುವಿನ ಹಾಗೆ ಮುಖ ಮಾಡಿಕೊಂಡ ಅಥರ್ವ. ಅವನನ್ನು ನೋಡಿದ ಅನನ್ಯಾಳಿಗೆ ಅವನ ಮೇಲೆ ಮುದ್ದುಕ್ಕಿತು. ಅವನ ಮುಖದ ತುಂಬ ಮುತ್ತಿನ ಮಳೆಗರೆದು, ಈಗ ಸಾಕಾ ಸಾಹೇಬ್ರೆ, ಬೆಳಗ್ಗೆ ಪುನಃ ಬೇಗ ಎದ್ದೇಳಬೇಕು, ಸೊ ಪ್ಲೀಸ್ ಮಲ್ಗಿ ಅಂತಂದ್ಲು. ಆಯ್ತಾಯ್ತು, ಈಗ ಬಿಡ್ತಾ ಇದ್ದೀನಿ, ಆದರೆ ನಾಳೆ ಅದು ಹೇಗೆ ನನ್ನಿಂದ ತಪ್ಪಿಸ್ಕೋತೀಯ ನಾನು ನೋಡ್ತೀನಿ ಅಂತ ಹೇಳ್ತಾ ಅವಳಿಗೂ ಸಾಕಾಗುವಷ್ಟು ಮುತ್ತನ್ನು ಉಡುಗೊರೆಯಾಗಿ ಕೊಟ್ಟು, ನಾಳೆ ಆರುಷಿ ಅತ್ತಿಗೆ ಕೊಟ್ಟಿರೋ ಸೀರೆಯನ್ನು ಹಾಕುವನು, ತವ್ರ ಮನೆಯಿಂದ ಅಂತ ನಿಂಗೀಗಿರೋದು ಅಂತ ಹೇಳಿ ಹೋದ. ಅನನ್ಯಾಳಿಗೆ ತನ್ನ ತಂದೆ ತಾಯಿಯನ್ನು ನೆನೆದು ಬೇಸರ ಏನೂ ಆಗಲಿಲ್ಲ. ಅವರವರು ಮಾಡಿದ ಕರ್ಮ ಅವರವ್ರು ಅನುಭವಿಸ್ತಾ ಇದ್ದಾರೆ ಅಂತ ನಿಟ್ಟುಸಿರು ಬಿಟ್ಟು ಮಲಗಿದೋಳ್ಗೆ ನಾಳೆ ಅಥರ್ವನ ರೂಮಿನಲ್ಲಿ ತನ್ನನ್ನು ಕಲ್ಪಿಸಿಕೊಂಡೋಳ್ಗೆ ಮೈಯೆಲ್ಲ ರೋಮಾಂಚನ ಆದಂತೆ ಆಯಿತು. ಬೆಳಗಿನ ಜಾವಕ್ಕೆ ಅನನ್ಯಾಳನ್ನು ಎಬ್ಬಿಸಿ ರೆಡಿಯಾಗೋಕೆ ಹೇಳಿದ್ರು. ಅವಳು ಸ್ನಾನ ಮುಗಿಸಿ ಬಂದಾಗ ಅವಳ ರೂಮಿನಲ್ಲಿ ಬ್ಯೂಟಿಷಿಯನ್ ಬಂದು ಕಾಯ್ತಾ ಇದ್ರು. ಆರುಷಿ ಕೊಟ್ಟ ಸೀರೆಯನ್ನು ಅವರ ಕೈಗಿಟ್ಟಾಗ ಅವಳಿಗೆ ಆ ಸೀರೆಯನ್ನು ಉಡಿಸಿ ಅಂದವಾಗಿ ರೆಡಿ ಮಾಡಿದ್ರು. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಮದುವೆಯ ತಯಾರಿ ಮಾಡಿದ್ರು. ಬೆಳಗ್ಗೆಯಿಂದ ಇಬ್ಬರಿಗೂ ಒಬ್ಬರ ಮುಖ ಒಬ್ಬರು ನೋಡೋಕೆ ಬಿಟ್ಟಿರಲಿಲ್ಲ. ಅಂತರಪಟ ಸರ್ದಾಗ ಇಬ್ಬರು ಪರಸ್ಪರ ಮುಖ ನೋಡಿಕೊಂಡ್ರು.
ಅನನ್ಯ ಸೀರೆಯಲ್ಲಿ ದೇವತೆ ಥರ ಕಂಡ್ರೆ, ಅಥರ್ವ ಮೈಸೂರು ಸಿಲ್ಕ್ ಪಂಚೆ ಮತ್ತು ಶಲ್ಯದಲ್ಲಿ ಗಂಧರ್ವ ಲೋಕದ ರಾಜಕುಮಾರನಂತೆ ಕಂಡ. ಇಬ್ಬರು ಒಬ್ಬರನ್ನೊಬ್ಬರು ನೋಡ್ತಾ ವಾಸ್ತವವನ್ನೇ ಮರ್ತಿದ್ರು. ಪುರೋಹಿತರು ಎಚ್ಚರಿಸಿದಾಗಲೇ ಇಹಕ್ಕೆ ಬಂದು ಹಾರ ಹಾಕಿದ್ರು. ನಂತರ ದೇವರ ಸನ್ನಿಧಿಯಲ್ಲಿ ಹಾಗೂ ಹಿರಿಯರ ಸಮ್ಮುಖದಲ್ಲಿ ಅಥರ್ವ ಮತ್ತು ಅನನ್ಯ ಇಬ್ಬರು ಸತಿಪತಿಗಳಾದರು. ಮದುವೆ ಕಾರ್ಯವನ್ನು ಅಲೋಕ್ ಮನೆಯವರು, ವಿಕ್ರಮ್ ಮತ್ತು ವಿಭಾ ಎಲ್ಲರೂ ವಿಡಿಯೋ ಮುಖಾಂತರ ಅವರ ಮದುವೆಯನ್ನು ಕಣ್ತುಂಬಿಕೊಂಡ್ರು. ಆರುಷಿಯಂತೂ ತನ್ನ ತಂಗಿಗೆ ಒಳ್ಳೆ ಜೀವನ ಸಿಕ್ಕಿದ್ದಕ್ಕೆ ಖುಷಿಯಾಗಿ ಅತ್ತೇ ಬಿಟ್ಲು. ಅಂತೂ ಇಂತೂ ಎರಡು ಜೋಡಿಗಳು ಒಂದಾದ್ವು. ಇನ್ನು ಬಾಕಿಯಾಗಿರೋದು ವಿಕ್ರಮ್ ಮತ್ತು ವಿಭಾ. ಮದುವೆ ಬಾಕಿ ಅಂತ ಕೌಸಲ್ಯ ಅಜ್ಜಿ ಹೇಳ್ದಾಗ, ಹೌದು ಅಜ್ಜಿ, ಇವರ ಮದುವೆನೂ ಇನ್ನೊಂದು ವಾರ ಅಷ್ಟೇ ಇರೋದು ಅಂತ ಹೇಳ್ದ ಅಲೋಕ್. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕಥೆ ಇನ್ನು 3 ಸಂಚಿಕೆಗಳಲ್ಲಿ ಮುಗಿಯುತ್ತೆ. ಹಾಗೆ ನನ್ನ ಹೊಸ ಕಥೆಯಾದ ಒಲವು ಮೂಡದಿರಲು ಮನವು ಅರಳದು ಕಥೆಯನ್ನು ಇದೇ ರೀತಿ ಪ್ರೋತ್ಸಾಹಿಸಿ, ಇತರರಿಗೂ ಶೇರ್ ಮಾಡಿ, ಕಥೆಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.